ಮಂಡಿ ನೋವಿಗೆ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತೂಕ ಹೆಚ್ಚಾಗಿ ಮಂಡಿ ನೋವಿನ ಸಮಸ್ಯೆ ಹೆಚ್ಚಾಗಿ ಬರ್ತಕ್ಕಂಥದ್ದು. ಜಾಸ್ತಿ ನಿಂತು ಕೆಲಸ ಮಾಡ್ತಿದ್ರೆ ಅದನ್ನು ಸರಿ ಮಾಡ್ಕೊಳ್ಬೇಕು, ಕಡಿಮೆ ಮಾಡ್ಕೊಳ್ಬೇಕು. ಏನಾದ್ರು ಹೆಚ್ಚು ಕಮ್ಮಿ ಆದರೆ, ಬೆಡ್ ರಿಡನ್ ಆದರೆ ಮನುಷ್ಯನ ಜೀವನನೇ ನರಕ. ಮಲಮೂತ್ರಗಳನ್ನ ಬೇರೆಯವರು ಸ್ವಚ್ಛ ಮಾಡೋ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಕಾಲಿದ್ರೆ ನಡಿಲಿಕ್ಕಾಗತ್ತೆ, ಕಾಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಡಿ ನೋವಿಗೆ ಮನೆಮದ್ದನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮಂಡಿ ನೋವು ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಹೆಚ್ಚಾಗಿ ನಿಂತು ಕೆಲಸ ಮಾಡೋದ್ರಿಂದ ಹಾಗೂ ಆಸ್ಟಿಯೋಆರ್ಥ್ರೈಟಿಸ್ನ ಸಮಸ್ಯೆಯಿಂದ ಮಂಡಿ ನೋವಿನ ಸಮಸ್ಯೆ ಬರ್ತದೆ. ಆಮವಾತ ಅಂತ ಹೇಳ್ತಾರೆ. ಕೆಲವೊಬ್ಬರಲ್ಲಿ ತೂಕ ಹೆಚ್ಚಾಗಿ, ಕೆಲವೊಬ್ಬರಲ್ಲಿ ಮ್ಯಾಕ್ಸಿಮಮ್ ಜನರಲ್ಲಿ ತೂಕ ಹೆಚ್ಚಾಗಿ ಮಂಡಿ ನೋವಿನ ಸಮಸ್ಯೆ ಹೆಚ್ಚಾಗಿ ಬರ್ತಕ್ಕಂಥದ್ದು. ಹೀಗೆ ಇವೆಲ್ಲ ಕಾರಣದಿಂದ ಬರ್ತಕ್ಕಂಥ ಮಂಡಿ ನೋವಿನ ಸಮಸ್ಯೆನ ನಾವು ಸರಿಪಡಿಸ್ಕೊಳ್ಳಿಕ್ಕೆ ಅದೇನು ಮೂಲ ಕಾರಣ ಅಂತ ಅದನ್ನು ಮೊದಲು ಸರಿಪಡಿಸ್ಕೊಳ್ಬೇಕು. ವೇಟ್ ಜಾಸ್ತಿ ಆಗಿದ್ರೆ ಕಡಿಮೆ ಮಾಡ್ಕೊಳ್ಬೇಕು. ಜಾಸ್ತಿ ನಿಂತು ಕೆಲಸ ಮಾಡ್ತಿದ್ರೆ ಅದನ್ನು ಸರಿ ಮಾಡ್ಕೊಳ್ಬೇಕು, ಕಡಿಮೆ ಮಾಡ್ಕೊಳ್ಬೇಕು. ಆಸ್ಟಿಯೋ ಆರ್ಥ್ರೈಟಿಸು ಆ ಥರದ್ದು ಏನಾದರೂ ಸಮಸ್ಯೆ ಇದ್ದರೆ ಅಲ್ಲಿ ಆ ಆಮ ಪಾಚನವನ್ನು ಮಾಡ್ತಕ್ಕಂಥ ಆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಅದರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಪ್ರಾರಂಭಿಕ ಹಂತದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಈ ಮನೆಮದ್ದುಗಳನ್ನು ಮಾಡೋದ್ರಿಂದ ಅಲ್ಲಿ ಸವಕಳಿ ಬಂದಿರತಕ್ಕಂಥ ಆ ಕಾರ್ಟಿಲೇಜನ್ನು, ಆಮೇಲೆ ಅಲ್ಲಿ ಡ್ರೈ ಆಗಿರ್ತಕ್ಕಂಥ ಸಿನೋವಿಯಲ್ ಫ್ಲೂಯಿಡನ್ನು ಮತ್ತೆ ರೀಸೆಕ್ರೇಷನ್ ಮಾಡ್ಕೊಳ್ಳೋದ್ರ ಮೂಲಕ ಮಂಡಿ ನೋವಿನ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗಿದ್ರೆ ಹೇಗೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಳ್ಳೋಣ. ನೋವು ಶಮನ ಆಗಬೇಕು, ಜೊತೆಗೆ ಅಲ್ಲಿ ಡಿಜನರೇಷನ್ ಆಗಿರ್ತಕ್ಕಂಥದ್ದು ಕೂಡ ಸರಿಯಾಗಬೇಕು. ಈ ಮನೆಮದ್ದುಗಳು ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಈ ಸಮಸ್ಯೆ ಇದ್ರೆ ಉಪಯೋಗ ಆಗ್ತವೆ. ತುಂಬ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಅಗತ್ಯತೆ ಇರ್ತದೆ. ಇಲ್ಲಾಂದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ, ಬೆಡ್ ರಿಡನ್ ಆದರೆ ಮನುಷ್ಯನ ಜೀವನನೇ ನರಕ. ಮಲಮೂತ್ರಗಳನ್ನ ಬೇರೆಯವರು ಸ್ವಚ್ಛ ಮಾಡೋ ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಕಾಲಿದ್ರೆ ನಡಿಲಿಕ್ಕಾಗತ್ತೆ, ಕಾಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ಈ ಮನೆ ಮದ್ದು ಮೊದಲು ಮಾಡ್ಕೊಂಡು ನೋಡಿ, ಇಲ್ಲಾಂದ್ರೆ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಏನು ಅಂದ್ರೆ ಉಮ್ಮತ್ತಿಯ ಎಲೆ, ಆಮೇಲೆ ಅತಿ ಬಲದ ಎಲೆ, ಉಮ್ಮತ್ತಿ ಎಲೆ, ಅತಿ ಬಲದ ಎಲೆ, ನುಗ್ಗೆ ಎಲೆ, ಈ ಮೂರನ್ನು ಸೇರಿಸಿ ರುಬ್ಬಿ ಚೆನ್ನಾಗಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಆ ಪೇಸ್ಟನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ, ಹರಳೆಣ್ಣೆ ಹಾಕಿ, ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಫ್ರೈ ಮಾಡಿ, ಅದರಲ್ಲಿ ಈ ರುಬ್ಬಿರ್ತಕ್ಕಂಥ ಎಲೆಯ ಪೇಸ್ಟನ್ನು ಹಾಕಿ ಫ್ರೈ ಮಾಡಿದ ಮೇಲೆ ಅದನ್ನು ಬಿಸಿ ಬಿಸಿಯಾಗಿ ಮೊಣಕಾಲಿಗೆ ಹಚ್ಚಿ ಮಸಾಜ್ ಮಾಡಿಕೊಂಡು ಮತ್ತು ಚೆನ್ನಾಗಿ ದಪ್ಪವಾಗಿ ಮೊಣಕಾಲಿಗೆ ಪಟ್ಟು ಹಾಕಬೇಕು. ಈ ಬೆರಣಿ ತಡ್ತಾರಲ್ಲ ಆ ರೀತಿ ಅಷ್ಟು ದಪ್ಪವಾಗಿ ಪಟ್ಟು ಹಾಕಿ ಒಂದು ಬಟ್ಟೆಯನ್ನು ಸುತ್ತಿ ಮಲ್ಕೋಬೇಕು. ರಾತ್ರಿ ಇದಿಷ್ಟೆಲ್ಲ ಮಾಡಿದ್ಮೇಲೆ ಬೆಳಗ್ಗೆ ಎದ್ದು ಆ ಕಾಲಿನ ಮೇಲೆ ಸ್ವಲ್ಪ ಉಗುರು ಬೆಚ್ಚನೆ ಅಥವಾ ನಮ್ಗೆ ಎಷ್ಟು ತಡ್ಕೊಳ್ಳಿಕ್ಕಾಗುತ್ತೆ ಅಷ್ಟು ಬಿಸಿನೀರನ್ನು ಹಾಕೋಬೇಕು. ಇದೊಂದು ಎಕ್ಸ್ಟರ್ನಲ್ ಥೆರಪಿ ಟ್ರೀಟ್ಮೆಂಟ್. ಇದು ಅಲ್ಲಿ ಲೂಬ್ರಿಕೇಷನ್ ಹೆಚ್ಚು ಮಾಡುತ್ತೆ ಮತ್ತು ಆ ಕಾರ್ಟಿಲೇಜು ಫ್ಲೂಯಿಡನ್ನು ರೀಜನ್ರೇಷನ್ ಮಾಡಲಿಕ್ಕೆ ಕೆಲಸ ಮಾಡ್ತದೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಕಮಲದ ಬೀಜಗಳಂತ ಬರ್ತವೆ. ಆ ಕಮಲದ ಬೀಜಗಳನ್ನು ಒಂದು 15-20 ಬೀಜಗಳನ್ನ ತುಪ್ಪದಲ್ಲಿ ಹುರಿದು ಹಾಲಿನಲ್ಲಿ ಕುದಿಸಿ ಸ್ವಲ್ಪ ಬೆಲ್ಲ ಹಾಕಿ ಪಾಯಸ ಥರ ಮಾಡ್ಕೊಂಡು ಕುಡಿದ್ರೆ ಮಂಡಿ ನೋವಿನ ಸಮಸ್ಯೆಗೆ ಬಹಳ ಬೇಗ ಪರಿಹಾರವನ್ನು ಕಂಡುಕೊಳ್ಬೋದು. ಇದನ್ನು ರಾತ್ರಿ ಮಲಗೋ ಮುನ್ನ ಮಾಡಬೇಕು. ಇನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಏನು ಮಾಡ್ಬೇಕಂದ್ರೆ ಪಾರಿಜಾತ ಎಲೆ ಅಂತ ಸಿಗ್ತವೆ. ಆ ಪಾರಿಜಾತ ಎಲೆಯನ್ನು ಒಂದು ಮುಷ್ಟಿ ಎಲೆಯನ್ನು ತೆಗೆದುಕೊಳ್ಳಿ. ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ, ಅದು ಕುದ್ದು ಕುದ್ದು ಅರ್ಧ ಗ್ಲಾಸ್ ಇಳಿದ ಮೇಲೆ ಸೋಸಿ ಅದರ ಒಂದು ಕಷಾಯವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಮಂಡಿ ನೋವಿನ ಸಮಸ್ಯೆ ಬಹಳ ಬೇಗ ಕಮ್ಮಿ ಆಗುತ್ತೆ. ಇದಿಷ್ಟು ಮಾಡಿದಾಗಲೂ ಕೂಡ ಸಮಸ್ಯೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅಂದರೆ ದಯವಿಟ್ಟು ಅದಕ್ಕೆ ತಾವು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಸೂಕ್ತ ಅಂತಕ್ಕಂಥ ಮಾತನ್ನು ನನ್ನ ಅನುಭವದ ಮೂಲಕ ಹೇಳ್ತೇನೆ. ಯಾಕೆಂದ್ರೆ ನಮ್ಮಲ್ಲಿ ಭಾಳ ಜನರು ಈ ಮಂಡಿ ನೋವಿಗೆ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಂಡು ಆರೋಗ್ಯಪೂರ್ಣವಾಗಿ ಯಾವುದೇ ಆಪರೇಷನ್ ಇಲ್ಲದೆ ಚೆನ್ನಾಗಿರೋದನ್ನು ನಾವು ನೋಡಿದ್ದೇವೆ. ಆ ಪಂಚಕರ್ಮದಲ್ಲಿ ಅಷ್ಟೊಂದು ಒಳ್ಳೆಯ ಸತ್ವ ಶಕ್ತಿ ಇದೆ. 95% ಜನರಿಗೆ ನಾವು ಆಪರೇಷನ್ ಇಲ್ಲದೆ ಪಂಚಕರ್ಮದಿಂದ ಮಂಡಿ ನೋವನ್ನು ಸರಿಪಡಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಂದ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ಪೇಜ್ ಇದೆ, Ayurveda tips in Kannada ಅಂತ, ಅಲ್ಲೂ ಫಾಲೋ ಮಾಡ್ಬೋದು. ವೆಬ್ಸೈಟ್ ಇದೆ www.ayurvedatipsinkannada.com ಅಂತ. ಹೆಚ್ಚಿನ ಮಾಹಿತಿಗೆ ಆ ಪೇಜನ್ನು ವಿಸಿಟ್ ಮಾಡಿ. ನಮ್ಮಲ್ಲಿ 5 ದಿನದ ಆರೋಗ್ಯದ ಶಿಬಿರ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.